ನಮ್ಮ ದೇಶ ವಿಭಿನ್ನತೆಯಲ್ಲಿ ಏಕತೆಯನ್ನು ಮೆರೆದಿರ್ತಕ್ಕಂಥ ಏಕಮೇವ ಇಡೀ ವಿಶ್ವದ ರಾಷ್ಟ್ರ. ಬಹುಶಃ ಇಲ್ಲಿರ್ತಕ್ಕಂಥ ವಿವಿಧ ಶಾಲೆಗಳಿಂದ ಬಂದಿರತಕ್ಕಂಥ ಮಕ್ಕಳು ಸಹ ವಿಭಿನ್ನ ರೀತಿಯಾಗಿರ್ತಕ್ಕಂಥ ಪ್ರತಿಭೆಗಳನ್ನ ಹೊಂದಿರ್ತಕ್ಕಂಥ ಮಕ್ಕಳಾಗಿದ್ದೀರಿ. ಸೊ ನಿಮ್ಮ ಒಂದು ಪ್ರತಿಭೆ ಬಹುಶಃ ಇಡೀ ತಾಲೂಕು ಮಾತ್ರ ಅಲ್ಲ, ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯಕ್ಕೂ ಸಹ ಪ್ರಸರಿಸಲಿ. ಜೊತೆಗೆ ನಮ್ಮ ದೇಶದ ಭವ್ಯ ಪರಂಪರೆಯನ್ನ, ಸಂಸ್ಕೃತಿಯನ್ನ, ಸಾಂಸ್ಕೃತಿಕ ಕಲಾ ವೈಭವವನ್ನ ಮೆರೀಲಿ ಅಂತಕ್ಕಂಥ ಸದುದ್ದೇಶದಿಂದ ಘನ ಸರ್ಕಾರ ಪ್ರತಿಷ್ಠಿತ ಕಾರ್ಯಕ್ರಮಗಳಲ್ಲಿ ಪ್ರತಿಭಾ ಕಾರಂಜಿ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಅನಾವರಣಗೊಳಿಸಿರ್ತಕ್ಕಂಥದ್ದು. ಅದಕ್ಕೆ ಅರ್ಥ ಅರ್ಥ ಬರ್ತಕ್ಕಂಥ ನ್ಯಾಯೋಚಿತವಾಗಿರ್ತಕ್ಕಂಥ ತೀರ್ಪುಗಾರರಾಗಿ ತಾವೇನು ಬಂದಿದ್ದೀರಿ, ಆ ಒಂದು ನ್ಯಾಯವನ್ನ ಪ್ರತಿಭಾನ್ವಿತ ಮಕ್ಕಳಿಗೆ, ಪ್ರತಿಭಾ ಮಕ್ಕಳಿಗೆ ಒದಗಿಸ್ತೀರಿ ಅಂತಕ್ಕಂಥ ಮಾತನ್ನ ಸ್ಮರಿಸ್ತಾ ಈ ಅವಕಾಶಕ್ಕೋಸ್ಕರ ಎಲ್ರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭಾರತ್.
ಪ್ರಾಸ್ತಾವಿಕ ನುಡಿಗಳನ್ನು ನುಡಿದಿರ್ತಕ್ಕಂಥ ಮಾನ್ಯ ಸೋಮೇಶ್ ಸರ್ ಅವರಿಗೆ ಧನ್ಯವಾದಗಳು.
ಈ ಮುಳಬಾಗಿಲು ತಾಲೂಕಿನ ಸಮಸ್ತ ನಾಗರಿಕರ ಸೇವಕನಾಗಿ, ನಿಮ್ಮಲ್ಲಿ ಒಬ್ಬರಾಗಿ ಅನುದಿನ ಮುಳಬಾಗಿಲು ತಾಲೂಕಿನ ಸಮಸ್ಯೆಗಳಿಗೆ ಸ್ಪಂದಿಸಿ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡು ಕಾರ್ಯತತ್ಪರತೆಯನ್ನ ಒಳಗೊಂಡಂತೆ ನಿಮ್ಮ ಸೇವೆಯನ್ನ ಮಾಡ್ತಕ್ಕಂತಹ ಈ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಮಂಜು ಅವರೇ, ಈ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂತಹ ಮುನಿವೆಂಕಟಪ್ಪ ಸರ್ ಅವರೇ, ಅಧ್ಯಕ್ಷರಾಗಿರ್ತಕ್ಕಂಥ ಮುನೇಶ್ ಅವರೇ, ಹಾಗೂ ಎಂಬತಕ್ಕಂಥದ್ದು ಪ್ರತಿಯೊಂದು ಮಗುವಿನ ಅಲ್ಲಿ ಇರ್ತಕ್ಕಂಥ ಒಂದು ಕಲೆಯನ್ನ ಹೊರಹೊಮ್ಮತಕ್ಕಂಥ ಒಂದು ವೇದಿಕೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಒಂದು ಕಲೆ ಇರತ್ತೆ. ಯಾರಿಗೆ ತಲೆ ಇರತ್ತೋ ಅವ್ರಿಗೊಂದು ಕಲೆ ಇರತ್ತೆ. ಆ ಕಲೆಯನ್ನ ಹೊರಗೆ ತರ್ತಕ್ಕಂಥ ಕೆಲಸವನ್ನ ನಮ್ಮ ಗುರು ವೃಂದ ಮಾಡಿದ್ರೆ ನಿಜವಾಗ್ಲೂ ಸಹ ಆ ಮಕ್ಕಳು ತನ್ನ ಜೀವನದಲ್ಲಿ ಈ ಒಂದು ಉತ್ತಮವಾದಂತಹ ಘಟನೆಯನ್ನ ನೆನೆಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯತೆ ಆಗತ್ತೆ ಅಂತಕ್ಕಂಥದ್ದನ್ನ ನಮ್ಮ ಗುರು ವೃಂದದವರು ಆ ಗಮನದಲ್ಲಿ ಇಟ್ಟುಕೊಂಡು ಆ ಮಕ್ಕಳನ್ನ ಪ್ರೇರೇಪಿಸಬೇಕು ಎಂಬತಕ್ಕಂಥದ್ದನ್ನ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತಂದಾಗ ಇನ್ಸ್ಪೈರ್ ಅವಾರ್ಡ್ ಅಲ್ಲಿ ಇದೊಂದು ಕಾರ್ಯಕ್ರಮ ಇದೆ, ಎನ್ ಎಂ ಎಂ ಎಸ್ ಒಂದು ಕಾರ್ಯಕ್ರಮ ಇದೆ, ಹಲವಾರು ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಿದೆ. ಈ ಇನ್ಸ್ಪೈರ್ ಅವಾರ್ಡ್ ಅಲ್ಲಿ ಕೆ ಜಿ ಎಫ್ ನ ಒಂದು ಅನುಶ್ರೀ ಎಂಬತಕ್ಕಂಥ ಒಂದು ಬಡ ಕುಟುಂಬದ ಹೆಣ್ಣು ಮಗಳು ಇಂಟರ್ನ್ಯಾಷನಲ್ ಜಪಾನ್ ಅಲ್ಲಿ ಹೋಗಿ ಪೇಟೆಂಟ್ ಪಡ್ಕೊಂಡು ಬಂದಿರತಕ್ಕಂಥ ಮಗು. ಆ ಮಗು ನಿಜವಾಗ್ಲೂ ಸಹ ಆ ಒಂದು ಪ್ರಾಜೆಕ್ಟ್ ಅನ್ನ ತಯಾರು ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರೆಸೆಂಟ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಪ್ರಥಮ ಬಹುಮಾನವನ್ನ ಪಡ್ಕೊಂಡು ಬಂದಿರತಕ್ಕಂಥ ಮಗು ಅದು. ಆ ಮಗು ಪೇಟೆಂಟ್ ದೊರಕಿದೆ. ಆ ಪೇಟೆಂಟ್ ಅನ್ನುವಂಥದ್ದು ಏನು ಅಂತಂದಾಗ ಆ ಆ ಒಂದು ಪ್ರಾಜೆಕ್ಟ್ ಅನ್ನ ಯಾವುದೇ ಒಂದು ಕಂಪನಿ ಇಂಪ್ಲಿಮೆಂಟೇಷನ್ ಮಾಡ್ಕೋಬೇಕಾದಂತ ಸಂದರ್ಭದಲ್ಲಿ ಆ ಮಗುವಿನ ಪರ್ಮಿಷನ್ ತಗೋಬೇಕು. ಆ ಮಗುವಿಗೆ ಪರ್ಮಿಷನ್ ಕೊಟ್ರೆ ಇಷ್ಟು ಪರ್ಸೆಂಟೇಜು ಅಂತ ಕೊಡ್ತಾರೆ, ಒಂದು ಎರಡು ಮೂರು ಅದು ಏನು ನಿಗದಿ ಮಾಡುತ್ತೋ ಅಷ್ಟು ಪರ್ಸೆಂಟೇಜು ಆ ಮಗುವಿಗೆ ನೇರವಾಗಿ ಹಣ ಸಂದಾಯ ಆಗುತ್ತೆ. ಇದರ ಜೊತೆಗೆ ಎರಡು ಇನ್ನೊಂದು ಆಂಗಲ್ ಇದೆ.
ಕೊಂಡ್ಕೊಳ್ತಕ್ಕಂಥದ್ದು. ಇಷ್ಟು ನಮ್ಮ ಈ ಪ್ರಾಜೆಕ್ಟ್ ಅನ್ನ ಬಳಸ್ಕೊಂತೀವಿ, ನೀವು ಪರ್ಮಿಷನ್ ಕೊಡಿ, ಇಷ್ಟು ಅಮೌಂಟ್ ಅನ್ನು ಒಂದೇ ಸಲ ಕೊಡ್ತೀವಿ ಅಂತ, ಇಷ್ಟು ಕೋಟಿಗಳು ಅಂತ ಈ ಒಂದು ಅವಕಾಶವನ್ನು ಕೊಟ್ಟಂತದ್ದು ಒಂದು ಆ ಹೆಣ್ಣು ಮಗಳು ಟೀಚರ್ ಶ್ರೀದೇವಿ ಅಂತೇನೋ ಇದೆ ಆ ಮಗು, ಆಯಮ್ಮನ ಹೆಸರು, ಇನ್ನು ಮದುವೆ ಆಗಿಲ್ಲ. ಆ ಮಗು ಆ ಹುಡುಗಿಯನ್ನ ತಯಾರು ಮಾಡಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕರ್ಕೊಂಡೋಗಿದೆ. ದಯವಿಟ್ಟು ನಿಮ್ಮಲ್ಲೂ ನಿಮ್ಮ ಮುಂದೆ ಕೂತಿರ್ತಕ್ಕಂಥ ಮಕ್ಕಳಲ್ಲಿ ಆ ಒಂದು ಕಲೆ ಇರ್ತದೆ, ಅದನ್ನ ಹೊರಹೊಮ್ಮಿಸಿ ಆ ಮಕ್ಕಳನ್ನ ಆ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಶಕ್ತಿ ತಂದೆ ತಾಯಿ ಜನ್ಮ ಕೊಟ್ಟು ಕಳಿಸಿದ್ದಾರೆ ಈ ಭೂಮಿಗೆ. ಅವ್ರಿಗೆ ಜ್ಞಾನವನ್ನು ಕೊಟ್ಟು ಆ ಮುಂದಕ್ಕೆ ತರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ ಎಂಬತಕ್ಕಂಥದ್ದನ್ನ ನಾವ್ಯಾರು ಮರೆಯುವಂತಿಲ್ಲ ಎಂಬತಕ್ಕಂಥದ್ದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಜನ ಮಾತಾಡೋರಿದ್ದಾರೆ.